ಮಾನ್ಯ ಕೇಂದ್ರ ಸಚಿವರು ಕುಮಾರಸ್ವಾಮಿ ಸಾಹೇಬರು ಕೇತಗಾನಹಳ್ಳಿ ಹತ್ರ ಸರ್ವೆ ನಂಬರ್ 7, 8, 9, 10, 16, 17 ಇಲ್ಲೊಂದು 14 ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋದು ಮೊದಲಿಂದ ಚರ್ಚೆಯಲ್ಲಿತ್ತು. ಹೈಕೋರ್ಟ್ ಖಡಕ್ ನಿರ್ದೇಶನ ಕೊಟ್ಟಿದ್ದು ಅದನ್ನು ತೆರವುಗೊಳಿಸಿ ಅಂತ. ಈ ವಿಚಾರದಲ್ಲಿ ಕಂದಾಯ ಇಲಾಖೆ ಕೂಡ ಜಂಟಿ ಸರ್ವೆ ಮಾಡಿಸಿತ್ತು. ಸೊ ತೆರವು ಈ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ರು, ಮಾಜಿ ಮುಖ್ಯಮಂತ್ರಿಗಳು ಮಾಡಿದ್ರು, ಕೇಂದ್ರ ಸಚಿವರು ಮಾಡಿದ್ರು. ಒತ್ತುವರಿ ಒತ್ತುವರಿನೇ. ಒತ್ತುವರಿ ಕುಮಾರಸ್ವಾಮಿ ಅವ್ರು ಮಾಡಿದ್ದಾರೆ, ಅದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇವತ್ತೋಗಿ 2 JCB ಅಲ್ಲಿ ನಿಂತಿದೆಯಂತೆ. ಯಾರು ಒತ್ತುವರಿ ಮಾಡಿದ್ರೂ ತೆರವುಗೊಳಿಸ್ತಾರೆ. ಅದಕ್ಕೆಲ್ಲೂ ಸಂವಿಧಾನದಲ್ಲೆಲ್ಲೂ ಮಾನ್ಯ HD Kumaraswamy ಅವರು ಒತ್ತುವರಿ ಮಾಡಿದರೆ ಅದನ್ನು ಯಾವುದೇ ಕಾರಣಕ್ಕೆ ತೆರವುಗೊಳಿಸಬಾರ್ದು ಅಂತ ಸಂವಿಧಾನದ ಯಾವ ಆರ್ಟಿಕಲಲ್ಲೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಯಾವ ಆರ್ಟಿಕಲ್ಲು ಇಲ್ಲದೆ ಇರೋದ್ರಿಂದ ತೆರವುಗೊಳಿಸ್ಬೋದು ಅಂತ, ಅದರಲ್ಲಿ ತಪ್ಪೇನಿಲ್ಲ. ಮೋಸ್ಟ್ಲಿ ಕಂದಾಯ ಇಲಾಖೆ ತೆರವುಗೊಳಿಸುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು ಇದನ್ನು ನೆನಪಿಟ್ಕೋಬೇಕು. ತೆರವುಗೊಳಿಸಿ ಗೌರವದಿಂದ ಇದಕ್ಕೇನು ಪ್ರತಿಕ್ರಿಯೆ ಕೊಡದೆ ತಾವು ಕೂಲಾಗಿದ್ರೇ ತಮ್ಮ ಗೌರವ ಹೆಚ್ಚಾಗುತ್ತೆ ಅಂತ. ಮತ್ತು ತಾವು NDA ಪಕ್ಷದ ಮಿತ್ರಕೂಟ, ಅದು ಯಾವಾಗ ಕಾಂಗ್ರೆಸ್ ಪಕ್ಷದ ಮಿತ್ರಕೂಟ ಆಗ್ತಾರೋ. ನನಗೆ ಯಾರೋ ಅಂತಿದ್ರು, ಅಲ್ಲಪ್ಪ ನೀನು ಕುಮಾರಸ್ವಾಮಿ ನಿಂಗೆ ಬೈತಿದ್ಯಾ, ಅವ್ರು ಯಾವಾಗ ಕಾಂಗ್ರೆಸ್ಸಿಗೆ ಬಂದು ಇಲ್ಲಿ ಅಧಿಕಾರ ತಗೊಂತಾರೋ ಅವಾಗ ನೀನು ಸುಮ್ಮನೆ ಬಿಡ್ತಾರ ಅಂತ. <laughs> ಅದಕ್ಕೆ ಈಗ ನಮ್ಮ ಪಾರ್ಟಿಯಲ್ಲಿರೋರಿಗೆ ಅಂದರೆ ಸನ್ಸ್ ನಮ್ಮ ಪಾರ್ಟಿಗೆ ಅವ್ರು ಯಾವಾಗ ಬರ್ತಾರೋ ಬಂದುಬಿಡ್ತಾರೋ ಅದು ನಮಗೂ ಗೊತ್ತಿಲ್ಲ. ಅವ್ರು ಅಲ್ಲಿ ಇರ್ತಾರೆ ಅನ್ನೋ ನಂಬಿಕೆ ನಮಗೂ ಇಲ್ಲ. ಸೊ ಒಂಥರ ಕುಮಾರಸ್ವಾಮಿ ಅವರು ಹೇಗೆ ಅಂದರೆ, ಈ ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್ ಯಾರು ಕೊಡಿಸಿದ್ರೆ ಅಂಕಲ್ ಅಂತಾರಲ್ಲ ಅವ್ರನ್ನ, ಹಂಗೆ ಸಪೋಸ್ ಇವ್ರು ಚಾಕ್ಲೇಟ್ ಕೊಡ್ಸಿದ್ರೆ thank you uncle, ಇವ್ರು ಚಾಕ್ಲೇಟ್ ಕೊಡಿಸಿದ್ರೆ thank you uncle ಅಂತಾರಲ್ಲ. ಸೊ ಹಾಗೆ ಈಗ BJPಯವರು ಸೆಂಟ್ರಲ್ ಮಿನಿಸ್ಟರ್ನ ಚಾಕ್ಲೇಟ್ ಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದ. ವೈಯಕ್ತಿಕವಾಗಿ ನಾನು ಅವ್ರನ್ನ ತುಂಬ ಗೌರವಿಸ್ತೀನಿ. ಯಾವಾಗ ಯಾವಾಗ ಕುಮಾರಸ್ವಾಮಿ ಅವರು ನಮ್ಮ ಪಕ್ಷಕ್ಕೆ ಬರ್ತಾರೋ, ನಮ್ಮ ಪಕ್ಷದ ಬಾಗಿಲು ತಡ್ತಾರೋ, ಯಾವಾಗ ಅಲಿಯನ್ಸ್ ಆಗುತ್ತೋ ಏನೋ ನನಗಂತೂ ಸ್ಪಷ್ಟತೆ ಇಲ್ಲ. ಒಟ್ಟಾರೆಯಾಗಿ ನಾನು ಕರಿಯಕ್ಕೆ ನಾನ್ಯಾರು? KPCCಯ ಸಾಮಾನ್ಯ ಕಾರ್ಯಕರ್ತ ನಾನು. ನಾನು ಅವ್ರು ಬಂದರೂ ಬರದೇ ಇದ್ದರು ನಂದು ಅಭ್ಯಂತರ ಇಲ್ಲ. ನನ್ನ ಅಭಿಪ್ರಾಯ ಫ್ರೀಡಮ್ ಆಫ್ ಸ್ಪೀಚಲ್ಲಿ ನನಗೆ ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಕುಮಾರಸ್ವಾಮಿಯವರು ಇದಕ್ಕೆ ಅಡ್ಡಿಪಡಿಸದೇ ಇದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಅವ್ರ ಮೇಲೆ ನನಗೆ ಪ್ರೀತಿ ಇದೆ ಅಲ್ಲ, ಕುಮಾರಣ್ಣನ ಪ್ರೀತಿ ಮಾಡದೇ ಇರೋರು ಯಾರು? ನಾನು ಕುಮಾರಣ್ಣನ ನಾನು ಹೇಳೋದು ಒಂದು ಹೇಳ್ತೀನಿ, ವೈಯಕ್ತಿಕವಾಗಿ ಪಾರ್ಟಿ ಎಲ್ಲ ಪಕ್ಕಕ್ಕಿಡಿ, ಕುಮಾರಣ್ಣನ ಮೇಲೆ ನನಗೆ ಲವ್ ಇದೆ ರೀ, ನನಗೆ ಗೌರವ ಇದೆ. ಈಗ ಕುಮಾರಣ್ಣ ನಮ್ಮ ಪಾರ್ಟಿಗೆ ಬಂದರೆ ನಾನು ಬೈಯೋಕ್ಕಾಗುತ್ತಾ? ಅಲ್ಲಿದ್ದಾರೆ ಬೈತೀವಿ, ನಾವಿಲ್ಲಿದ್ದೀವಿ, ಕುಮಾರಣ್ಣನೂ ನಮ್ಮನ್ನು ಬೈತಾರೆ. Anyhow thank you Kumaraswamy sir, thank you ಅಣ್ಣ.
ಸರ್, ಆಮೇಲೆ ಇವರು ಸುಧಾಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಈಶ್ವರ್, ಪ್ರದೀಪ್ ಈಶ್ವರ್ ಏನು ಅಂತ ನಮಗೆ ಗೊತ್ತಿದೆ, ಜನಕ್ಕೂ ಕೂಡ ಗೊತ್ತಾಗ್ಲಿ ಅಂತ.
ನಾನು ಇಲ್ಲ ನಾನು ನನ್ನ ಲೆವೆಲ್ ಇರೋರ ಬಗ್ಗೆ ಮಾತ್ರ ಮಾತಾಡ್ತೀನಿ. ನಾನು ಆರ್ ಅಶೋಕ್ ಅವರು, ವಿಜಯೇಂದರ್ ಅವರು, ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ನನ್ನ ಲೆವೆಲ್ ಅಂತ ಭಾವಿಸಿದ್ದೀನಿ. ಸೊ ನನಗಿಂತ ಕಡಿಮೆ ಲೆವೆಲ್ ಇರೋರ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ. Thank you sir.